ಆ ನೆರಳು ಆ ನೆರಳು.
Okay okay.
ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಕಾಂಗ್ರೆಸ್ ಪರ ನ- ನಡೀತಾ ಇದೆ. ಕಾಂಗ್ರೆಸ್ಸಿನ ಒಂದು ಎಲ್ಲ ನಮ್ಮ ಗ್ಯಾರಂಟಿಗಳು, ಪ್ರೋಗ್ರಾಮ್ಗಳು ಜನರಿಗೆ ಒಳ್ಳೆ ರೀತಿ ತಂದು ಜನರಿಗೆ ತಲುಪುವಂಥ ಕೆಲಸ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳು ಮಾಡಿದ್ದಾರೆ. ಇನ್ನು ಇನ್ನೂ ಒಂದು ನಾಲ್ಕು ಕ್ಷೇತ್ರ ವಿಸಿಟ್ ಪೆಂಡಿಂಗ್ ಇದೆ. ನಾಲ್ಕು ಕ್ಷೇತ್ರ ಮುಗಿಸ್ಕೊಂಬಂದಿದ್ದೀವಿ. ಯಲಹಂಕ, ನೆಲಮಂಗಲ, ದೊಡ್ಡಬಳ್ಳಾಪುರ, ಇವಾಗ ಗೌರಿಬಿದನೂರು. ಚೆನ್ನಾಗಿ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದ ಒಲವು ಜನರ ಮನಸ್ಸಲ್ಲಿದೆ. ಜನರು ಆಶೀರ್ವಾದ ಮಾಡ್ತಾರೆ ಅಂತ ಖಚಿತವಾಗಿ ನಂಬಿಕೆ ಇದೆ.
ರಕ್ಷಾ ರಾಮಯ್ಯಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ.
ಇದು ಸ್ವಲ್ಪ ಜಾಸ್ತಿ ನಮ್ಮ ಪಕ್ಕದಲ್ಲಿ ನಲವತ್ತೆರಡು ಮಾತ್ರ. ಮತದಾನವು ನಮ್ಮೆಲ್ಲರ ಅಧಿಕೃತವಾದ ಹಕ್ಕು ಮತ್ತು ಜವಾಬ್ದಾರಿ ಕೂಡ. ಯಾಕಂದರೆ ನಮ್ಮ ಈ ಒಂದು ಮತದಾನದ ಮುಖಾಂತರ ನಮ್ಮ ದೇಶದ ಮತ್ತು ನಮ್ಮ ಜನಸಂಖ್ಯೆ, ನಮ್ಮ ಯುವಕರ ಭವಿಷ್ಯ ಇದೆ ಇದರಲ್ಲಿ. ತಪ್ಪು ಮತದಾನ ಮಾಡೋದ್ರಿಂದ ಒಂದು ರೀತಿಯ ಅನಾನುಕೂಲಗಳಾಗ್ಬೋದು. ಆದರೆ ಮತದಾನ ಮಾಡದೇ ಇರುವುದರಿಂದ ಇನ್ನೆಚ್ಚು ಅನುಕ ಅನಾನುಕೂಲಗಳಾಗುತ್ತೆ. ಯುವಕರಿಗೆ, ನಮ್ಮ ಹಿರಿಯರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಬಂದು ಅವರ ಒಂದು ಈ ಹಕ್ಕನ್ನು ಚಲಾಯಿಸಿ ದೇಶವನ್ನು ರಕ್ಷಿಸುವ ಕೆಲಸ ಮಾಡಬೇಕು.
Thank you.